ಇಲ್ಲ, ಅವ್ರು ಮಾಡೋದೇ ಮಾಡ್ತೀವಿ ಅಂತ ಹೊರಟಿದ್ದಾರೆ. ನಮ್ಮ ಹತ್ರ ಚರ್ಚೆ ಕೂಡ ಬರ್ತಾ ಇಲ್ಲ. ಅದರಿಂದ ಬೆಳಿಗ್ಗೆ ಇಲ್ಲ ಇಲ್ಲ ಭೇಟಿ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಆದ್ರಿಂದ ಈಗ ಇದು ನಿಮ್ಮ ಮುಂದೆ ಇವಾಗ ನಾವು ಆಲ್ರೆಡಿ ಹೇಳ್ದಂಗೆ ಆದೇಶ ಇದ್ರೂ ಕೂಡ ಯಾವ್ದು ಮಾಡ ಯಾವ ಥರ ಇವರು ಕ್ರಮ ಜರುಗಿಸೋಕ್ಕಾಗುತ್ತೆ ಹೇಳುವಂಥ ಪ್ರಶ್ನೆಗೆ ಉತ್ತರ ಇಲ್ಲದೆ ಇರೋದ್ರಿಂದ ಇದು ಸಂಪೂರ್ಣವಾಗಿ ರಾಜಕೀಯ ಪ್ರೇರಿತವಾದಂಥ ದುರುದ್ದೇಶದಿಂದ ಕೂಡಿದಂಥ ಒಂದು ಕ್ರಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಈಗ ಹೌದು, ಈಗ ಆದೇಶ ಇದೆ, ಕೋರ್ಟ್ ಆದೇಶ ಇದೆ.
ಸರ್ಕಾರದ ಆದೇಶ
ಕೋರ್ಟ್ ಆದೇಶ ಇದ್ದಾಗ ಒಂದು ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ಬೇಕಲ್ವ ಅವರು?
ಅಲ್ಲ, ಇದನ್ನ ಬೇಸಿಸ್ ಇಂದ ಹೇಳಿ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ಇಂದ
ಅಂದ್ರೆ ಒಂದು ಸಿ ಬಿ ಐನವರು ತನಿಖೆ ಮಾಡ್ಬೇಕಂದ್ರೆ ಮೊದಲನೇದು ರಾಜ್ಯ ಸರ್ಕಾರದ ಅನುಮತಿ.
ಅನುಮತಿ
ಆ ಅನುಮತಿನೇ ಪ್ರಶ್ನೆ ಮಾಡಿದ್ದೀವಿ ಅಲ್ಲ. ಅಧಿಕಾರಿಗಳು ಭೇಟಿ ಮಾಡ್ತಾ ಇಲ್ವಲ್ಲ. ಸಿ ಬಿ ಐ ಆಫೀಸಿಗೆ ಹೋದ ಅಂದ್ರೆ ಇಬ್ಬರು ಪೇದೆಗಳಿದ್ದಾರೆ ಅಲ್ಲಿ, ಇಲ್ಲಿ ಇವರು ಭೇಟಿ ಮಾಡ್ಲಿಕ್ಕೆ ತಯಾರಿಲ್ಲ. ಯಾರ ಹತ್ರ ಮಾತಾಡ್ಬೇಕು?
ಮುಖ್ಯ ಕಾರ್ಯದರ್ಶಿಗಳಿಗೆ ಈಗಲೂ ಮೇಲ್ ಕಳಿಸಿದ್ದಾರೆ,
ಆದ್ರಿಂದ ಆದ್ರಿಂದ ಮುಖ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಇವಾಗ ನಾವು ಸಂಪರ್ಕ ಮಾಡಿ ಅವ್ರಿಗೆ ಮೇಲ್ ಇಮೇಲ್ ಮೂಲಕ ಕಳಿಸಿದೀವಿ.
ಮೇಲ್ ಕಳಿಸಿದ್ದಾರೆ.
ಆದ್ರಿಂದ ಈಗ ನಿಮ್ಗೆ ನೀವೇ ಈಗ ಇದರಿಂದ ತಿಳ್ಕೊಳ್ಳಿ.
ಅಲ್ಲ, ಸರ್ಕಾರದಿಂದ ಕೇಳ್ಬೇಕು ನೀವು.
ಯಾವ್ದು ಅಲ್ಲ, ಈಗ ಅದ್ರ ಬಗ್ಗೆ ನಮ್ಗೆ ಈಗ ಅವ್ರು ಭೇಟಿನೇ ಆಗ್ತಾ ಇಲ್ವಲ್ಲ, ಅದ್ರ ಬಗ್ಗೆ ನಮ್ಗೆ ಯಾವ್ದು ಮಾಹಿತಿ ಇಲ್ಲ. ಆದ್ರೆ ಇದನ್ನ ಇದನ್ನ ಈಗ ನಿಮ್ ಮೂಲಕ ಯಾರು ಈ ಅಧಿಕಾರಿಗಳು ಇದಕ್ಕೆ ಉತ್ತರ ಕೊಡ್ಲಿ. ಯಾವ ರೀತಿ ನೀವು ಇಲ್ಲಿ ಬಂದಿದ್ದೀರಿ ಶಿವಕುಮಾರ್ ಅವ್ರ ಮನೆಗೆ ಅಂತ ಹೇಳೋದ್ರ ಪ್ರಶ್ನೆಗೆ ಕಾನೂನು ನಡಿನಲ್ಲಿ ನಾವ್ಯಾವುದು ರಾಜಕೀಯವಾದಂಥ ಪ್ರಶ್ನೆ ಇಲ್ಲಿ ಎತ್ತಾ ಇಲ್ಲ, ಕಾನೂನಾತ್ಮಕವಾದಂಥ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ.
ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳು
ಅಲ್ಲ, ಇಲ್ಲಿ C B I C B I ರೋಡಲ್ಲಿ ಇದೆಯಲ್ಲ, ಇಲ್ಲಿ ಗಂಗೇನಹಳ್ಳಿನಲ್ಲಿ, ಅಲ್ಲಿಗೆ ಹೋಗಿ ಆ ಪ್ರತಿಯನ್ನು ಕೂಡ ಕೊಟ್ಟಿದ್ದೀವಿ ನಾವು. ಅದಕ್ಕೆ ಅಕ್ನಾಲಜ್ಮೆಂಟು ಕೊಟ್ಟಿದ್ದಾರೆ. ಹಾ, ಅದೇ ಇದೆ. ಅದೆಲ್ಲ ನಾವು ಇಲ್ಲಿರೋ ಸಿ ಬಿ ಐ ಆಫೀಸರ್ಸ್ ಮುಟ್ಸುವಂತ ಕೆಲಸನೂ ಮಾಡಿದ್ದೀವಿ ನಾವು. ಈಗ
ನೋಡಿ, ಆದೇಶ ಅಂತ ಹೇಳಿದ್ರೆ ಇದು ಹೇಳಿ ಸಿ ಬಿ I thank
ಓದೇ ಬಿಡ್ತೀನಿ ಬಿಡಿ ನಿಮ್ಗೆ.
C B I ತನಿಖೆಗೆ ಅನುಮತಿ ನೀಡಿರ್ತಕ್ಕಂಥದ್ದು ಅದು ಹೇಳಿ.
ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, the state has granted under section six of the Delhi Special Police Establishment Act. On the perusal of section six, it is seen that what is provided for under the statute is consent of the state government, and the sine qua non would be a request from the investigating officer. In the instant case, such a request is not there. Therefore, there shall be no coercive action against the petitioner. Petitioner ಸನ್ಮಾನ್ಯ dk shivakumar ಅವರು, Shri D K Shivakumar is the petitioner. ಇವ್ರ ಮೇಲೆ ಕೋರ್ಸಿವ್ ಆಕ್ಷನ್ ತಗೋಬಾರದು ಅಂತೇಳಿ ಯಾವ ಆದೇಶ ಬೇಸಿಸ್ ಆಗುತ್ತೆ, ಈ ಎಂಟೈರ್ ತನಿಖೆಗೆ ಬೇಸಿಸ್ ಆಗುವಂತ ಆದೇಶ ಪ್ರಶ್ನೆ ಮಾಡಿದ್ರಲ್ಲ, ಹೈಕೋರ್ಟ್ನವ್ರು ಆದೇಶ ಕೊಟ್ಟರು ಕೂಡ ಈ ತರ ಮಾಡ್ತಾ ಇದ್ದೀರಲ್ಲ. ಹೋಗ್ಲಿ, ಈಗ ನಾವು ವಕೀಲರಾಗಿದ್ದೀವಿ ಇಲ್ಲಿ, ವಕೀಲರು ನಮ್ಮ ಜೊತೆ ನಮ್ಮ ಸ್ನೇಹಿತರು ವಕೀಲರು ಕೂಡ ಇದ್ದಾರೆ. ನಾವು ನಮ್ಮ ಜೊತೆ ಚರ್ಚೆ ಮಾಡಿದ್ದಕ್ಕೆ ಉತ್ತರ ಕೊಡಿ ಅಂತ ಹೇಳಿದ್ರು ಕೊಡ್ಲಿಕ್ಕೆ ಸಿದ್ಧಾರಿಲ್ಲ ಇವರು. ಸೊ ಅಂತ ಒಂದು ಪರಿಸ್ಥಿತಿನ ಎದುರಿಸುವಂತ ಸೊ ಇಂಥವ್ರ ಮೇಲೆ ಈ ತರ ಕ್ರಮ ಜರುಗಿಸ್ತಾರೆ ಅಂತ ಹೇಳಿದ್ರೆ ಇನ್ನು ಸರ್ವಸಾಮಾನ್ಯರ ಪರಿಸ್ಥಿತಿ ಗತಿ ಏನಾಗಬೇಕು ಈ ದೇಶದಲ್ಲಿ ನೀವೇ ಯೋಚನೆ ಮಾಡಿ.
ಸರ್ಕಾರದಲ್ಲಿ ಕೇಳಿ ನೀವು.
Okay, thank you. Thank you.
ಸೊ ಇಷ್ಟೊತ್ತು ವಕೀಲರು ಮಾತನಾಡಿದ್ರು, ನಮ್ಮನ್ನ ಡಿ ಕೆ she ಅವರನ್ನ ಭೇಟಿ ಮಾಡೋದಕ್ಕೂ ಅವಕಾಶ ಕೊಡ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಹಂಚಿಕೊಂಡ್ರು. ಮತ್ತೊಂದ್ ಕಡೆ ನನ್ನ ಮಗನನ್ನ ಕಂಡ್ರೆ ಸರ್ಕಾರ ಹಾಗೆ ಅಧಿಕಾರಿಗಳಿಗೆ ಪ್ರೀತಿ, ಅದಕ್ಕಾಗಿಯೇ ಪದೇ ಪದೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ dk shivakumar ಅವರ ತಾಯಿ ಗೌರಮ್ಮ ಹೇಳಿದ್ದಾರೆ. ಮನೆಯಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಲಿ, ಅಲ್ಲಿರುವ ಇಟ್ಟಿಗೆಗಳನ್ನ ತೆಗೆದುಕೊಂಡು ಹೋಗ್ಲಿ, ಅವ್ರಿಗೆ ಮಾಡೋಕೆ ಕೆಲ್ಸ ಇಲ್ಲ, ಸುಮ್ನೆ ತಿರುಗ್ತಾರೆ ಅಂತ ಗೌರಮ್ಮ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನನ್ ಮಗ ನನ್ನನ್ನ ಕರ್ಕೊಂಡು ಹೋಗ್ಲಿ, ಸಮಯಕ್ಕೆ ಸರಿಯಾಗಿ ಊಟ ಕೊಟ್ರೆ ಸಾಕು. ಕೋಡಿಹಳ್ಳಿಯ ಮನೆಯಲ್ಲಿ ಡಿ ಕೆ she ತಾಯಿ ಗೌರಮ್ಮ ಮಾತನಾಡಿದ್ದಾರೆ. ನನ್ನ ಮಗನನ್ನ ಕಂಡ್ರೆ ಪ್ರೀತಿ, ಅದಕ್ಕೆ ಪದೇ ಪದೇ ನಮ್ಮ ಮನೆಗೆ ಬಂದು ದಾಳಿ ಮಾಡ್ತಾರೆ ಅನ್ನುವಂತಹ ಆಕ್ರೋಶದ ಮಾತುಗಳನ್ನ ಆಡಿದ್ದಾರೆ ಗೌರಮ್ಮ ಅವರು.
ಅವ್ರ ಆಸೆ ಇಷ್ಟ ಪಡಿಸ್ಕೊಂಡು ಹೋಗ್ಲಿ, ನಾನೇನಪ್ಪ ಮಾಡನೆ, ಇನ್ನೇನು ಕೆಲಸ ಇಲ್ಲ ಅವ್ರಿಗೂ. ತಿರುಗ್ತಾರೆ, ಇಲ್ಲಿಗೆ ಬರಲಿಲ್ಲ, ಅಲ್ಲಿರೋ ಇಟ್ಕೆ ಗಿಟ್ಕೆ ಎಲ್ಲ ಎತ್ಕೊಂಡು ಗಾಡಿ ತುಂಬ್ಕೊಂಡು ಹೋಗ್ಲಿ. ನೋಡಪ್ಪ, ಅಲ್ಲಿ ಏನಾದ್ರು ಸಿಕ್ಕಿದ್ರೆ ಎತ್ಕೊಂಡು ಹೋಗ್ಲಿ. ಅಯ್ಯೋ, ನನ್ನ ಮಗನ ಮೇಲೆ ಅಷ್ಟು ಖುಷಿ ಅವ್ರಿಗೆ, ಸಂತೋಷ. ನನ್ನ ಮಗನ್ನ ಬಿಡಲ್ರು, ಅಷ್ಟು ಇಷ್ಟಪಡ್ತಾರೆ, ಪ್ರೀತಿ ಜಾಸ್ತಿ ನನ್ನ ಮಗನ ಕಂಡ್ರೆ.
ಯಾರು ಯಾರು?
ಐಡಿಯರೋ ಗೀಡಿಯರೋ ಸಿಡಿಯರೋ ಎಂತೆಂಥವ್ರು
ಇವತ್ತು ಸಿ ಬಿ I ದಾಳಿ ಮಾಡಿದೆ.
ಅವ್ರಿಗೆ ಅವ್ರಿಗೆ ಪ್ರೀತಿ ಜಾಸ್ತಿ. ನನ್ನ ಮಗನ ಕರ್ಕೊಂಡೋಗಿ ಅವ್ರ ಮನೇಲೇ ಕೂತ್ಕೊಂಡು ಕುಂಡ್ರಸ್ಕೊಳ್ಳಿ ಹೋಗಿ. ಈಗ ಬೇಕಾದ್ರೆ ನಾನೊಬ್ಬ ಅಂದ್ರೆ ಬಂದ್ಬಿಡ್ತೀನಿ, ಊಟ ಟೈಮ್ ಟೈಮ್ ಊಟ ಹಾಕಿ. ಇಲ್ಲಿದೆ ಯಾರಾರ ನೀವೆಲ್ಲ ನೋಡ್ಕೊಳ್ಳಿ ಇಲ್ಲಿ ಕೆಲಸನ, ಬೇಕಾದ್ರೆ ನಿಮ್ಮ ಮನೆಗೆ ನಾನು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಒಂದ್ ಕಡೆ ಸದಾಶಿವನಗರದ ಮನೆಯಲ್ಲಿ ಸಿಬಿಐ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಮತ್ತೊಂದ್ ಕಡೆ ಕೋಡಿಹಳ್ಳಿಯಲ್ಲಿ ಯಾವ ರೀತಿಯಾಗಿದೆ ಸಿಚುವೇಶನ್? ಅವರ ತಾಯಿ ಡಿ ಕೆ she ಅವರ ತಾಯಿ ಕೂಡ ರಿಯಾಕ್ಷನ್ ಕೊಟ್ಟಿರುವಂತದ್ದು, ಈ ದಾಳಿ ಬಗ್ಗೆ ಅವ್ರು ಏನ್ ಮಾತಾಡಿದ್ರು?
ಆ ಸೌಮ್ಯ, ಏನಂದ್ರೆ ಇವತ್ತು ಬೆಳಿಗ್ಗೆ ದೊಡ್ಡಹಾಲಹಳ್ಳಿಯಲ್ಲಿ ಒಂದು ಸಿಬಿಐ ದಾಳಿ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ಕೂಡ dk shivakumar ಅವರ ಬೆಂಬಲಿಗರು ಸಾಕಷ್ಟು ಒಂದು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅದಾದ ಬಳಿಕ ಇಲ್ಲಿಗೆ ಸುಮಾರು ಮಧ್ಯಾಹ್ನ ಒಂದು ಗಂಟೆಗೆ ಸಮಯಕ್ಕೆ ಸಿಬಿಐ ಅಧಿಕಾರಿಗಳು ಏನು ಅಲ್ಲಿ ದಾಳಿ ಮಾಡಿದ್ರು, ಅದೇ ಅಧಿಕಾರಿಗಳು ಎರಡು ಕಾರ್ನಲ್ಲಿ ಬರ್ತಾರೆ. ಈಗಾಗಲೇ ಸತತ ಒಂದು ಗಂಟೆಯಿಂದನೂ ಕೂಡ ಒಂದು ಗೌರಮ್ಮ ಅವರ ವಿಚಾರಣೆ ನಡೀತಾ ಇರುವಂತದ್ದು. ಆದರೆ ಗೌರಮ್ಮ ಅವರ ಒಂದು ವಿಚಾರಣೆಯಲ್ಲಿ ಅವರು ಯಾವುದೇ ಒಂದು ಭಯವಾಗ್ಲಿ ಆತಂಕವಾಗ್ಲಿ ಇಲ್ಲ ಅಂತ ಹೇಳ್ಬೋದು. ಒಟ್ಟಾರೆ ಸಾಧಾರಣವಾಗಿ ಅವರು ಇದನ್ನ ಪರಿಗಣನೆ ಮಾಡಿ ಅವರ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೂ ಮುಂಚೆ ಅವರು ಒಂದು ಮಾಧ್ಯಮಗಳಿಗೆ ಮಾತನಾಡಿ dk shivakumar ಮೇಲೆ ಬಿಜೆಪಿ ಅವರಿಗೆ ಅತಿಯಾದ ಪ್ರೀತಿ ಇದೆ, ಹಾಗಾಗಿ ಅವರನ್ನ ಹಾಗಾಗಿ ಆ ಈ ಈ ರೀತಿಯಲ್ಲಿ ಬಳಸ್ಕೊಳ್ತಾ ಇರ್ತಾರೆ. ನಾನು ಕೂಡ ಅವ್ರ ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಇದ್ದೇನೆ, ನನಗೆ ಆ ಊಟ ಆ ಸಮಯಕ್ಕೆ ಸರಿಯಾಗಿ ಊಟವನ್ನ ಕೊಟ್ರೆ ಸಾಕು, ನನಗೆ ಯಾವುದೇ ಒಂದು ಭಯ ಇಲ್ಲ ಎನ್ನುವಂತ ಒಂದು ಸಾಧಾರಣ ರೀತಿಯಲ್ಲಿ ಇರುವಂತದ್ದು, ಯಾವುದೇ ಒಂದು ಆತಂಕವೂ ಕೂಡ ಇಲ್ಲ. ಈಗಾಗಲೇ ಅಧಿಕಾರಿಗಳು ಕೂಡ ಅವರಿಗೆ ಒಂದು ವಿಚಾರಣೆಯನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಹಿಂದಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅದನ್ನ ಕನ್ನಡಕ್ಕೆ ಅನುವಾದವನ್ನ ಮಾಡಿ ಇನ್ನು ಕೆಲ ಅಧಿಕಾರಿಗಳು ಅವರಿಗೆ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಗೌರಮ್ಮ ಅವರು ಕೂಡ ಅವರಿಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಅಧಿಕಾರಿಗಳೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ. ಸೌಮ್ಯ.
Thank you Venkatesh ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
dk Shivakumar ಮನೆ ಮೇಲೆ ಸಿಬಿಐ ದಾಳಿಯಾಗಿದೆ. ಈ ಸಂಬಂಧ ಕ್ಷಣ ಕ್ಷಣದ ಮಾಹಿತಿ news eighteen Kannada dot com ನಲ್ಲಿ ಲಭ್ಯ. ಸಂಪೂರ್ಣ ಮಾಹಿತಿಗಾಗಿ Kannada dot news eighteen dot ಕಾಮ್ಗೆ login ಆಗಿ ಕ್ಷಣ ಕ್ಷಣದ ಅಪ್ಡೇಟ್ಗಳನ್ನ ಪಡ್ಕೊಳ್ಬಹುದು. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.